ವೀಕ್ಷಕರೇ ನಮಸ್ಕಾರಗಳು. ಈ ವಿಡಿಯೋದ ಮೇನ್ ಟಾಪಿಕ್ ಕಡೆಗೆ ಹೋಗೋದಕ್ಕಿಂತ ಮುಂಚಿತವಾಗಿ ನೀವು ಅಪ್ಪಟ ಟೀಮ್ ಇಂಡಿಯಾ ತಂಡದ ಫ್ಯಾನ್ಸ್ ಆಗಿ ಕಂಡು ಬಂದಲ್ಲಿ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹೌದು ವೀಕ್ಷಕರೇ, ನೀವು ಮಾಡುವ ಪ್ರತಿಯೊಂದು ಲೈಕ್ಸ್ ಕೂಡ ಮಹತ್ವದ ಲೈಕ್ಸ್ಗಳಾಗಿರುತ್ತವೆ. ಮತ್ತು ವೀಕ್ಷಕರೇ, ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ವೀಕ್ಷಕರೇ, ಈ ವಿಡಿಯೋದ ಮೇನ್ ಟಾಪಿಕ್ ಕಡೆಗೆ ಬರುವುದಾದರೆ ಶ್ರೇಯಸ್ ಅಯ್ಯರ್ಗೆ ಎರಡು ನೂರು ಕೋಟಿ ಆಫರ್ ಕೊಟ್ಟಿತ್ತು ನೇಪಾಳ ತಂಡ. ಇನ್ನು ವೀಕ್ಷಕರೇ, ರಾತ್ರೋರಾತ್ರಿ ನೇಪಾಳ ತಂಡದ ನಾಯಕನಾದ ಅಯ್ಯರ್. ಹೌದು ವೀಕ್ಷಕರೇ, ಮುಂಬರುವಂಥ ಏಷ್ಯಾ ಕಪ್ ಟೂರ್ನಮೆಂಟ್ಗಾಗಿ ಇದೀಗ ಬಿ ಸಿ ಸಿ ಐ ಮಂಡಳಿಯು ಹೊಸ ತಂಡವನ್ನು ಪ್ರಕಟಿಸಿದೆ. ಇನ್ನು ವೀಕ್ಷಕರೇ, ಈ ಒಂದು ತಂಡದಲ್ಲಿ ಶ್ರೇಯಸ್ ಅಯ್ಯರ್ ಅವರಿಗೆ ಚಾನ್ಸ್ ಕೊಡದೇ ಇದ್ದ ಕಾರಣ ನೇಪಾಳ ತಂಡವು ರಾತ್ರೋರಾತ್ರಿ ಎರಡು ನೂರು ಕೋಟಿ ಆಫರ್ ಕೊಟ್ಟು ಶ್ರೇಯಸ್ ಅಯ್ಯರ್ ಅವರನ್ನು ನಾಯಕರಾಗಿ ಕರೆದುಕೊಂಡಿತು. ಇನ್ನು ವೀಕ್ಷಕರೇ, ಈ ಒಂದು ಆಫರ್ ಬಗ್ಗೆ ಶ್ರೇಯಸ್ ಅಯ್ಯರ್ ಅವರು ಕೂಡ ಸ್ಫೋಟಕವಾದ ಹೇಳಿಕೆ ಕೊಟ್ಟಿದ್ದಾರೆ. ಹೌದು ವೀಕ್ಷಕರೇ, ಬಿ ಸಿ ಸಿ ಐ ಮಂಡಳಿಯು ಮಾಡಿದ ಒಂದು ಸಣ್ಣ ತಪ್ಪಿನಿಂದ ಭಾರತ ತಂಡದ ಆಟಗಾರನಾಗಿದ್ದ ಶ್ರೇಯಸ್ ಅಯ್ಯರ್ ಅವರು ಪ್ರೆಸ್ ಕಾನ್ಫರೆನ್ಸಲ್ಲಿ ಹಂಚಿಕೊಂಡಿದ್ದು, ಹೌದು, ಈಗಾಗಲೇ ನನಗೆ ನೇಪಾಳ ತಂಡವು ಎರಡು ನೂರು ಕೋಟಿಯ ಆಫರ್ ಕೊಟ್ಟಿದೆ ಮತ್ತು ಬಿ ಸಿ ಸಿ ಐ ಮಂಡಳಿಯು ಈ ಒಂದು ಟೂರ್ನಿಯಲ್ಲಿ ನನ್ನನ್ನು ಆಯ್ಕೆ ಮಾಡಿಕೊಂಡಿಲ್ಲ. ಆದರೆ ಮುಂಬರುವಂಥ ದಿನಗಳಲ್ಲಿ ನಾನು ಬೇರೆ ತಂಡವನ್ನು ಸೇರಿಕೊಳ್ಳಲು ಬಯಸುತ್ತೇನೆ. ಹೌದು, ಬಿ ಸಿ ಸಿ ಐ ಮಂಡಳಿಯು ಮಾಡಿದ ಒಂದು ಸಣ್ಣ ತಪ್ಪಿನಿಂದ ಇದೀಗ ನಾನು ನೇಪಾಳ ತಂಡವನ್ನು ಸೇರಿಕೊಳ್ಳಬೇಕಾಗುತ್ತದೆ ಮತ್ತು ಈ ಒಂದು ತಪ್ಪನ್ನು ಬಿ ಸಿ ಸಿ ಐ ಮಂಡಳಿಯು ತಿದ್ದಿಕೊಳ್ಳಬೇಕೆಂದು ಶ್ರೇಯಸ್ ಅಯ್ಯರ್ ಅವರು ಸ್ಫೋಟಕ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ಇದಾಗಿತ್ತು ಈ ವಿಡಿಯೋದ ಬಗ್ಗೆ ಪುಟ್ಟ ಅಪ್ಡೇಟ್ಸ್.